ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ.
ಅಭಿನಯ ಚಕ್ರವರ್ತಿ kiccha sudeep ಅಭಿಮಾನಿಗಳ ಆರಾಧ್ಯ ದೈವ. ಅದೇ ರೀತಿ ಈ ಮಾಣಿಕ್ಯ ಕೂಡ ಅಭಿಮಾನಿಗಳ ಆರಾಧಕ. ಇದಕ್ಕೆ ಉತ್ತಮ ಉದಾಹರಣೆ ಎಲ್ಲಿದೆ ನೋಡಿ. ಕಳೆದ ವಾರ ಮನೆ ಬಳಿ ಬಂದು ಕಿಚ್ಚನನ್ನ ನೋಡಲು ಸಾಧ್ಯವಾಗಲಿಲ್ಲ ಅಂತ ಕಣ್ಣೀರಿಟ್ಟಿದ್ದ ಅಭಿಮಾನಿಗೆ ಮುಂಬೈನಿಂದಲೇ ಫೋನ್ ಮಾಡಿ kiccha sudeep ಸಂತೈಸಿದ್ರು. ಆ ವಿಶೇಷ ಮಗುವಿನ ಅಭಿಯಾನಕ್ಕೆ ತಲೆದೂಗಿದ sudeep ವಿಡಿಯೋ ಕಾಲ್ ಮಾಡಿ ಸ್ಪೆಷಲ್ ಅಭಿಮಾನಿಯೊಂದಿಗೆ ಮಾತನಾಡಿದ್ದರಲ್ಲದೆ ಸಮಯ ಮಾಡಿಕೊಂಡು ಭೇಟಿಯಾಗುವುದಾಗಿ ತಿಳಿಸಿದ್ರು. ಆದರೆ ಈಗ ಸೌಮ್ಯ ಎಂಬ ಅಭಿಮಾನಿ sudeep ಅವರನ್ನ ಭೇಟಿಯಾಗಲು ಪ್ರಯತ್ನಿಸಿ ಸಾಧ್ಯವಾಗದ ಕಾರಣ ತನ್ನ ರಕ್ತದಲ್ಲಿ ಭಾವನಾತ್ಮಕವಾಗಿ kiccha ಸುದೀಪ್ಗೆ ಪತ್ರ ಬರೆದಿದ್ದಾಳೆ. ಅಲ್ಲದೆ ಇದು ನನ್ನ ಕೊನೆಯ ಪ್ರಯತ್ನ, ನನಗೆ ನಿಮ್ಮನ್ನ ಭೇಟಿ ಮಾಡಲು ಒಂದು ದಿನಾಂಕ ನಿಗದಿಪಡಿಸಿಕೊಡಿ ಸುದೀಪಣ್ಣ ಅಂತ ಮನವಿ ಮಾಡಿಕೊಂಡಿದ್ದಾಳೆ. ಅದಕ್ಕೆ kiccha sudeep ಅವರು ಟ್ವಿಟರ್ ಮೂಲಕ ಉತ್ತರ ಕೊಟ್ಟಿದ್ದಾರೆ. ಇದನ್ನು ನೋಡಿ ನನಗೇನಾದರೂ ಸಂತೋಷವಾಗ್ತಾ ಇದೆ ಅಂತ ಅನ್ಕೊಂಡಿದ್ದೀರಾ? ಖಂಡಿತ ಇಲ್ಲ. ಈ ರೀತಿ ರಕ್ತವನ್ನ ಪೇಪರ್ ಮೇಲೆ ಚೆಲ್ಲಿದ್ರೆ ನನ್ನ ಮನಸ್ಸಿಗೆ ಕಷ್ಟವಾಗುತ್ತೆ. ನನಗೂ ಅರ್ಥವಾಗುತ್ತೆ ನಿಮ್ಮ ಭಾವನೆಗಳು. ಆದಷ್ಟು ಬೇಗ ನಾನು ಭೇಟಿಯಾಗ್ತೇನೆ. ಆದರೆ ದಯವಿಟ್ಟು ಯಾರು ಈ ರೀತಿ ಕೆಲಸಗಳನ್ನ ಮಾಡಬೇಡಿ. ನನಗೆ ಗೌರವ ಕೊಡುವುದಾದರೆ, ನನ್ನ ಮಾತಿಗೆ ಬೆಲೆ ಕೊಡುವುದಾದರೆ ದಯವಿಟ್ಟು ಯಾರು ಇಂತಹ ಕೆಲಸಗಳನ್ನ ಮುಂದಿನ ದಿನಗಳಲ್ಲಿ ಮಾಡಬೇಡಿ ಅಂತ ಮನವಿ ಮಾಡ್ಕೊಂಡಿದ್ದಾರೆ. ನಮಗೂ ಈ ರೀತಿ ಸುದ್ದಿಗಳನ್ನ ಮಾಡ್ಲಿಕ್ಕೆ ನಿಜವಾಗ್ಲೂ ಬೇಜಾರಾಗತ್ತೆ. ದಯವಿಟ್ಟು ಯಾರು ಈ ರೀತಿ ರಿಪೀಟ್ ಮಾಡಬೇಡಿ. ಯಾಕೆ ಸುದ್ದಿ ಮಾಡಿದೆ ಅಂದ್ರೆ ಇನ್ಮುಂದೆ ಯಾರು ಈ ರೀತಿ ರಿಪೀಟ್ ಮಾಡದೇ ಇರಲಿ, ಇದ್ರ ಬಗ್ಗೆ ಜಾಗೃತಿ ಮೂಡ್ಲಿ ಅನ್ನೋ ಒಂದೇ ಉದ್ದೇಶದಿಂದ ಈ ಸ್ಟೋರಿ ಮಾಡಿದೆ. ಓಕೆ ಫ್ರೆಂಡ್ಸ್, ಈ ಕುರಿತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಮಿಸ್ ಮಾಡದೆ ಕಮೆಂಟ್ ಬಾಕ್ಸಲ್ಲಿ kiccha sudeep ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಆದಷ್ಟು ಸ್ನೇಹಿತರಿಗೆ ಶೇರ್ ಮಾಡಿ. Thank you.